ಅವ್ರು ಬಂದು ಕೇಳಿದಾಗ ಇಲ್ಲ, ನಾವು ನಾವೇನು ಹೇಳಿಲ್ಲ, ಇದನ್ನ ಅವರೇ ಮಾಡಿರೋದು ಅಂತ ಅವ್ರು ಹೇಳಿದ್ರು. ಪಾರ್ಥಸಾರಥಿ ಇಲ್ಲ, ಇವ್ರು ಹೇಳಿದ್ಕೆ ನಾನು ಮಾಡಿದೆ ಅಂತ ಅದೇನೋ ಹುಡುಕ್ತಾ ಇದ್ರು. ಕೊನೆಗೆ ಅದೇನಾಯ್ತು ಗೊತ್ತಿಲ್ಲ. ಆಮೇಲೆ ಅವರು ಏನು ಮಾಡ್ತೀರಾ ಸರ್ ಅದಕ್ಕೆ, ಸರಿ ಇಲ್ಲ ನಾನು ತಗ್ಸಾಕ್ತೀನಿ ಬಿಡಿ ಅಂದ್ಬಿಟ್ಟು ತಗ್ಸ್ಬಿಟ್ಟು ಇವಾಗ ಅವ್ರ ಜೀಪಲ್ಲಿ ತಗೊಂಡು ಹೋದ್ರು. ಈಗ ನಮ್ಗೆ ಏನಿಲ್ಲಿ ಬಂದಿರೋ ಉದ್ದೇಶ ಏನು, ಇದು ಸಾರ್ವಜನಿಕರದು, ಬನ್ನೂರು ಚಾಮನಹಳ್ಳಿ ಇರ್ಬೋದು, ಮಾಕಳ ಇರ್ಬೋದು, ಎಲ್ಲ ಎಷ್ಟು ನಾವು ಜನತೆ ಇದ್ದೀವಿ, ಎಲ್ಲ ಜನಾಂಗದವ್ರಿಗೂ ಸೇರಿದಂಥ ಒಂದು ಆಸ್ತಿ. ಇದಕ್ಕೆ ನಾವು ಏನು ಸರ್ಕಾರದಿಂದನೇ ಅನುದಾನನ ಪಡ್ಕೊಂಡು ಇದನ್ನ ಮಾಡಿರೋಂಥದ್ದು. ಶಂಕುಸ್ಥಾಪನೆ ಮಾಡಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕುಮಾರಣ್ಣ ಸಿ ಎಂ ಆಗಿದ್ದಾಗ ಡೈರಿ ಹತ್ರ ಫಂಕ್ಷನ್ ಮಾಡಿ ಇದು ಮತ್ತೆ ಬೇರೆ ಬೇರೆ ಪ್ರೋಗ್ರಾಮ್ಗಳು, ನಮ್ಮ ದೇವರಾದಿ ರೋಡ್ ಅಂತೀವಿ, ಅದೊಂದು ರೋಡ್ ಐತಲ್ಲ ಅದು, ಮಾಕನಹಳ್ಳಿ ಕೆರೆ ಅಭಿವೃದ್ಧಿ ಎಲ್ಲಾನು
ಮಕ್ಕಳ ಕೆರೆ ಅಭಿವೃದ್ಧಿ
ಕೃಷಿ ಇಲಾಖೆ ಕೃಷಿ ಇಲಾಖೆ
ಕೂಡ ನಾವು ಇನ್ನೂ ಹಲವಾರು ಅಂದ್ಕೊಳ್ಳಿ. ಅವತ್ತು ಶಂಕು ಶಂಕುಸ್ಥಾಪನೆ ಮಾಡಿದಂಥದ್ದು ಒಬ್ರು ಸಿ ಎಂ ಬಂದು ಮಾಡಿಸಿರೋದು. ಜೊತೆಗೆ ಇಲ್ಲಿ ಗುದ್ಲಿ ಪೂಜೆ ಮಾಡಿದಾಗ ನಾವು ಟೋಟಲಿ ಕೌನ್ಸಿಲ್ ಮಾಡಿ ಅವತ್ತು ಭಾಗ್ಯ ಕೃಷ್ಣ ಕೃಷ್ಣ ಅಧ್ಯಕ್ಷರು, ಉಪಾಧ್ಯಕ್ಷರು ಬಂದು ಶೋಭಾ ಸತೀಶ್ ಅವರು, ನಾವು ಮೆಂಬರ್ ಆಗಿದ್ದು. ನಮ್ಮ ಎಮ್ ಎಲ್ ಅವರೇ ಬಂದು ಶಂಕುಸ್ಥಾಪನೆ ಮಾಡಿದ್ರು. ಎಲ್ಲ ಆಯ್ತು, ಕೆಲಸ ಶುರು ಆಯ್ತು, ಕೆಲಸ ದೇವಸ್ಥಾನದ್ದು ಕೆಲಸನೂ ಕ್ಲೋಸ್ ಆಯ್ತು. ಈ ಸರ್ಕಾರ ಬಂದಂತ ಟೈಮಲ್ಲಿ ಆ ದುಡ್ಡನ್ನ ತಡೆ ಹಿಡಿದ್ರು. ಅದರಿಂದ ಆ ಅಪ್ಪ ಕಾಂಟ್ರಾಕ್ಟ್ದಾರ ಹ್ಯಾಂಡ್ ಓವರ್ ಮಾಡಿರ್ಲಿಲ್ಲ. ಇವಾಗ ಏನೋ ಇವ್ರು ಹ್ಯಾಂಡ್ ಓವರ್ ಮಾಡ್ಕೊಂಡು ಮಾಡ್ತೀವಿ ಮಾಡ್ತಾ ಇದ್ರು, ಅವ್ರು ಮಾಡ್ಲಿ, ಅದು ಸಂತೋಷ. ಯಾರು ಅದಕ್ಕೆ ದುಡ್ದಿರ್ತಾರೆ, ಯಾಕೆ ಯಾರು ಅದಕ್ಕೆ ಒಂದು ಪ್ರಾಮುಖ್ಯತೆ ಇರ್ತದೆ, ಯಾರು ಸ್ಟಾರ್ಟಿಂಗ್ ಇಂದ ಅವ್ರಿಗೆ ಫಂಡ್ ಕೊಟ್ಟವ್ರೆ ಅವ್ರದ್ದು ಬೋರ್ಡ್ ಬೇಕಲ್ವಾ.
ಶಂಕುಸ್ಥಾಪನೆ
ಶಂಕುಸ್ಥಾಪನೆ ಬೋರ್ಡು ಇಲ್ಲ. ಈ ಕಡೆ ಏನು ಇವಾಗ ಹಾಕೋರಲ್ಲ
ಪುರಸಭೆ ಉದ್ಘಾಟನೆ
ಪ್ರೋಟೋಕಾಲ್ ಪ್ರಕಾರ ಇಲ್ಲ.
ಅದು ಕೂಡ ಪ್ರೋಟೋಕಾಲ್ ಇಲ್ಲ. ಬರೀ ತಂದೆ ಮಗ, ಯಾರ್ದು ಮಾದೇವಪ್ಪನ ಫಂಡ ಇದು ಅಥವಾ ಎಂ ಪಿ ಫಂಡ ಏನಿಲ್ಲ. ಆದ್ರೂ ಕೂಡ ಅವರಿಬ್ಬರನ್ನ ಹಾಕೊಂಡು ಬೇಕು ಅಂತ ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ತಹಸೀಲ್ದಾರ್ ಮುಖಾಂತರವಾಗಿ ಪಾರ್ಥಸಾರಥಿ ಅನ್ನೋ ವ್ಯಕ್ತಿಗೆ ಇವರು ಕುಮ್ಮಕ್ ಕೊಟ್ಕೊಂಡು ಮಾಡಿದಂಥದ್ದು. ಅದನ್ನ ಇವತ್ತು ನಾವು ಎಲ್ಲರೂ ಪ್ರತಿಭಟಿಸ್ತು. ಅದಕ್ಕೆ ಈಗ ಅವರೇ ಬಂದು ತಹಸೀಲ್ದಾರು ತಗ್ಸಿದ್ರು. ಇಷ್ಟು ವಿಚಾರ. ಮತ್ತೆ ಇಲ್ಲಿ ಕಾಂಪೌಂಡ್ಗೆ ಐವತ್ತು ಲಕ್ಷ ಎಸ್ ಎಫ್ ಸಿಲಿ ಇದೇ ನಮ್ಮ ಶಿವಕುಮಾರ್ ಅವ್ರು ಕೊಟ್ಟಿರೋದು. ಎಲ್ಲ ಟೋಟಲಿ ನಾವು ಒಂದು ಸರ್ಕಾರದಿಂದ, ಪುರಸಭೆನೂ ಸರ್ಕಾರನೇ, ಗೌರ್ಮೆಂಟ್ ಸರ್ಕಾರನೇ, ಆ ಟೈಮಲ್ಲಿ ಯಾರಿದ್ರು ಅವ್ರನ್ನ ಅವ್ರದ್ದೊಂದು ನೇಮ್ ಹಾಕೋಂಥದ್ದು ಒಂದು ವಾಡಿಕೆ.
ಇನ್ವೈಟ್ ಮಾಡ್ದ ಇನ್ವೈಟ್ ಮಾಡಿಲ್ಲ.
ಇನ್ವೈಟು ಮಾಡಿಲ್ಲ, ಏನೂ ಇಲ್ಲ. ಆಯ್ತು ಇರ್ಲಿ ಅಂತ ನಾವು ಸುಮ್ಮನೆ ಇದ್ದು, ಹಂಗಾಗಿ ಇವತ್ತು ಬರ್ಬೇಕಾಗಿದ್ದು ಬಂತು, ಕ್ಲಿಯರ್ ಆಯ್ತು. ಅದು ನೋಡಿ ನೀವು ಯಾವ ಯಾವ ರೀತಿ ಒಂದು ನ್ಯೂಸ್ ಮಾಡ್ಕೊಂಡು ಎಲ್ಲರೂ ಬನ್ನು.